ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Akshara Academy ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆ ಈ ವಿಷಯಕ್ಕೆ ಸಂಬಂಧಪಟ್ಟ 50 ಪಾಯಿಂಟ್ಸ್ನ ನೋಡೋಣ. ಆ್ಯಂಡ್ ಕನ್ನಡ ಸಾಹಿತ್ಯ ಚರಿತ್ರೆ FDA ಮತ್ತು SDA Kannada ಪ್ರಶ್ನೆ ಪತ್ರಿಕೆಯಲ್ಲಿ 15%ರಿಂದ 20% ಪ್ರಶ್ನೆಗಳು ಬರುವಂತಹ ವಿಷಯ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಪ್ರತಿಯೊಂದು ಪಾಯಿಂಟ್ ಕೂಡ ಇಂಪಾರ್ಟೆಂಟ್ ಆಗಿದೆ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಪ್ರಿಪ್ರೇಷನ್ ಮಾಡ್ತಿದ್ರೆ ಅವರಿಗೆ ನಮ್ಮ ಚಾನಲ್ ಬಗ್ಗೆ ತಿಳಿಸ್ಕೊಡಿ. ಇನ್ಸ್ಟಾಗ್ರಾಮ್ನಲ್ಲಿ ನಮ್ಮ Akshara Academy ನ ಫಾಲೋ ಮಾಡಿ. ನಿಮ್ಮ ಸಲಹೆ ಅಥವಾ ನಿಮ್ಮ ಡೌಟ್ ಇದ್ದರೆ ನಮಗೆ ಮೆಸೇಜ್ ಮಾಡಿ. ಮೊದಲ ಪಾಯಿಂಟ್, ಕನ್ನಡದ ಮೊದಲ ಕಾವ್ಯಕೃತಿ ಆದಿಪುರಾಣ, ಪಂಪನದು. ಎರಡನೇ ಪಾಯಿಂಟ್, ಕನ್ನಡದ ಮೊದಲ ಗದ್ಯಕೃತಿ ವಡ್ಡಾರಾಧನೆ, ಶಿವಕೋಟಾಚಾರ್ಯ ಬರೆದಿರೋದು. ಮೂರನೇ ಪಾಯಿಂಟ್, ಕನ್ನಡದ ಮೊದಲ ನಾಟಕ ಮಿತ್ರಾವಿಂದ ಗೋವಿಂದ, ಅದನ್ನು ಬರೆದಿರೋರು ಸಿಂಗಾರಾರ್ಯ. ನಾಲ್ಕನೇ ಪಾಯಿಂಟ್, ಕನ್ನಡದ ಮೊದಲ ಸಾಮಾಜಿಕ ಕಾದಂಬರಿ ಇಂದಿರಾಬಾಯಿ. ಐದನೇ ಪಾಯಿಂಟ್, ಕನ್ನಡದ ಮೊದಲ ಪತ್ತೇದಾರಿ ಗ್ರಂಥ ಚೋರಗ್ರಹಣ ತಂತ್ರ, ಎಚ್ ವೆಂಕಟಕೃಷ್ಣಯ್ಯವರು ಬರೆದಿರೋದು. ಆರನೇ ಪಾಯಿಂಟ್, ಪರ್ಷಿಯನ್ ಭಾಷೆಯಿಂದ ಕನ್ನಡಕ್ಕೆ ಅನುವಾದಗೊಂಡ ಮೊದಲ ಕೃತಿ ಉಮರ್ ಖಯಾಮ್. ಏಳನೇ ಪಾಯಿಂಟ್, ಕನ್ನಡದ ಮೊದಲ ಮಹಾಕಾವ್ಯ ಶ್ರೀರಾಮಾಯಣ ದರ್ಶನಂ, ಕುವೆಂಪುರವರದು. ಎಂಟನೇ ಪಾಯಿಂಟ್, ಕನ್ನಡದ ಮೊದಲ ಪ್ರೇಮಗೀತೆ ಸಂಕಲನ ಒಲುಮೆ, ಇದನ್ನು ಬರೆದಿರೋರು ತೀನಂಶ್ರೀ. ಒಂಬತ್ತನೇ ಪಾಯಿಂಟ್, ಮೊದಲ ಅಭಿನಂದನಾ ಗ್ರಂಥ ಸಂಭಾವನೆ, ಇದನ್ನು ಬರೆದಿರೋರು BM Shri. 10ನೇ ಪಾಯಿಂಟ್, ಕನ್ನಡದ ಮೊದಲ ಪ್ರವಾಸ ಕಥನ ಪಂಪಾಯಾತ್ರೆ, ಇದನ್ನು ಬರೆದಿರೋರು ವಿ ಸೀತಾರಾಮಯ್ಯ. 11ನೇ ಪಾಯಿಂಟ್, ಕನ್ನಡದ ಮೊದಲ ಮೂಕನಾಟಕ ಬರೆದವರು ಜಿ ಶ್ರೀನಿವಾಸರಾಜು. 12ನೇ ಪಾಯಿಂಟ್, ಕನ್ನಡದಲ್ಲಿ ಮೊದಲ ಸಾಂಗತ್ಯ ಬೆಳೆಸಿದವರು ಜೇಡರ ದಾಸಿಮಯ್ಯ. 13ನೇ ಪಾಯಿಂಟ್, ಕನ್ನಡದಲ್ಲಿ ಮೊದಲ ಕನ್ನಡ ಇಂಗ್ಲಿಷ್ ನಿಘಂಟು ರಚನೆಕಾರರು RF Kittel. 14ನೇ ಪಾಯಿಂಟ್, ರಾಷ್ಟ್ರ ಪ್ರಶಸ್ತಿ ಪಡೆದ ಮೊದಲ ಗಾಯಕ ಶಿವಮೊಗ್ಗ ಸುಬ್ಬಣ್ಣ. 15ನೇ ಪಾಯಿಂಟ್, ಜ್ಞಾನಪೀಠ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಮತ್ತು ಪಂಪ ಪ್ರಶಸ್ತಿ ಈ ಮೂರನ್ನು ಪಡೆದ ಕನ್ನಡದವರು ಕುವೆಂಪು. 16ನೇ ಪಾಯಿಂಟ್, ಮೂರ್ತಿದೇವಿ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ CK Nagaraj Rao. 17ನೇ ಪಾಯಿಂಟ್, ಕಬೀರ್ ಸನ್ಮಾನ್ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಗೋಪಾಲಕೃಷ್ಣ ಅಡಿಗರು. 18ನೇ ಪಾಯಿಂಟ್, ಕನ್ನಡದ ಮೊದಲ ಕವಯತ್ರಿ ಅಕ್ಕ ಮಹಾದೇವಿ. 19ನೇ ಪಾಯಿಂಟ್, ಕನ್ನಡದ ಮೊದಲ ಕಾದಂಬರಿಗಾರ್ತಿ ತಿರುಮಲಾಂಬ. 20ನೇ ಪಾಯಿಂಟ್, ಅತ್ತಿಮಬ್ಬೆ ಪ್ರಶಸ್ತಿಯನ್ನು ಪಡೆದ ಮೊದಲ ಲೇಖಕಿ ಟಿ ಸುನಂದಮ್ಮ.
21ನೇ ಪಾಯಿಂಟ್, ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ. ಇದು ಕ್ರಿಸ್ತಶಕ 450ರಲ್ಲಿದ್ದು. 22ನೇ ಪಾಯಿಂಟ್, ತ್ರಿಪದಿ ಛಂದಸ್ಸಿನ ಮೊದಲ ಬಳಕೆ ಬಾದಾಮಿಯ ಕಪ್ಪೆ ಅರಭಟ್ಟನ ಶಾಸನದಲ್ಲಿ ಕಂಡುಬರುತ್ತೆ. 23ನೇ ಪಾಯಿಂಟ್, ಕನ್ನಡದ ಮೊದಲ ಜ್ಯೋತಿಷ್ಯ ಗ್ರಂಥ ಜಾತಕ ತಿಲಕ. ಇದನ್ನು ಬರೆದವರು ಶ್ರೀಧರಾಚಾರ್ಯರು. 24ನೇ ಪಾಯಿಂಟ್, ಕನ್ನಡದ ಮೊದಲ ರಾಷ್ಟ್ರಕವಿ ಗೋವಿಂದ ಪೈ. 25ನೇ ಪಾಯಿಂಟ್, ಕನ್ನಡ ಸಾಹಿತ್ಯದ ಮೊದಲ ನಿಘಂಟು ರನ್ನಕಂದ. 26ನೇ ಪಾಯಿಂಟ್, ಶಬ್ದಾವತಾರವನ್ನು ಬರೆದವನು ದುರ್ವಿನೀತ. 27ನೇ ಪಾಯಿಂಟ್, ಪೊನ್ನನಿಗೆ ಆಶ್ರಯವನ್ನು ನೀಡಿದವನು ರಾಷ್ಟ್ರಕೂಟರ ಮೂರನೇ ಕೃಷ್ಣ. 28, ಗಿರಿಜಾ ಕಲ್ಯಾಣವನ್ನು ಬರೆದವನು ಹರಿಹರ. ಇವನನ್ನು ರಗಳೆ ಕವಿ ಅಂತ ಕರೀತಾರೆ. 29ನೇ ಪಾಯಿಂಟ್, ಶಬ್ದಮಣಿ ದರ್ಪಣವನ್ನು ಬರೆದವನು ಕೇಶಿರಾಜ. 30ನೇ ಪಾಯಿಂಟ್, ಕನಕದಾಸರಿಗೆ ಆಶ್ರಯ ನೀಡಿದವನು ಶ್ರೀಕೃಷ್ಣ ದೇವರಾಯ. 31ನೇ ಪಾಯಿಂಟ್, ಹದಿಬದೆಯ ಧರ್ಮ ಇದನ್ನು ಬರೆದವರು ಸಂಚಿ ಹೊನ್ನಮ್ಮ. 32ನೇ ಪಾಯಿಂಟ್, ಮುದ್ರಾ ಮಂಜೂಷವನ್ನು ಬರೆದವರು ಕೆಂಪು ನಾರಾಯಣ. 33ನೇ ಪಾಯಿಂಟ್, ನೆನಪಿನ ದೋಣಿಯಲ್ಲಿ ಇದು ಯಾರ ಆತ್ಮಕಥನ ಅಂದರೆ ಇದು ಕುವೆಂಪುರವರದು. 34ನೇ ಪಾಯಿಂಟ್, ನಿರಾಭರಣ ಸುಂದರಿ ಎಂಬ ಕಥನ ಸಂಕಲನ Da Ra Bendre ಅವರದು. 35ನೇ ಪಾಯಿಂಟ್, ಯಕ್ಷಗಾನ ಬಯಲಾಟವನ್ನು ಬರೆದವರು ಶಿವರಾಮ ಕಾರಂತರು. 36ನೇ ಪಾಯಿಂಟ್, ಸಂಸ್ಕಾರ ಕಾದಂಬರಿಯನ್ನು ಬರೆದವರು you are Ananthamurthy. 37ನೇ point, ತಲೆದಂಡ ನಾಟಕಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದವರು ಗಿರೀಶ್ ಕಾರ್ನಾಡ್. 38ನೇ ಪಾಯಿಂಟ್, ಕಾಡು ಕುದುರೆ ಹಾಡಿಗೆ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದವರು ಚಂದ್ರಶೇಖರ ಕಂಬಾರ. 39ನೇ ಪಾಯಿಂಟ್, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಪಡೆದ ಮೊದಲ ಕನ್ನಡಿಗ ವಿ ಶಾಂತಾರಾಮ್. 40ನೇ ಪಾಯಿಂಟ್, ಕನ್ನಡದ ಕುಲಪುರೋಹಿತ ಆಲೂರು ವೆಂಕಟರಾಯರು. 41ನೇ ಪಾಯಿಂಟ್, ಕನಕದಾಸರ ಅಂಕಿತನಾಮ ಕಾಗಿನೆಲೆ ಆದಿಕೇಶವ. 42ನೇ ಪಾಯಿಂಟ್, ರಗಳೆ ಕವಿ ಹರಿಹರ. 43ನೇ ಪಾಯಿಂಟ್, ಪ್ರೇಮ ಕವಿ ಎಂಬ ಬಿರುದು ಇರುವುದು ಕೆ.ಎಸ್. ನರಸಿಂಹಸ್ವಾಮಿ ಅವರಿಗೆ. 44ನೇ ಪಾಯಿಂಟ್, ನಾಟಕರತ್ನ ಎಂಬ ಬಿರುದು ಗುಬ್ಬಿ ವೀರಣ್ಣ. 45ನೇ ಪಾಯಿಂಟ್, ಪಿ ಲಂಕೇಶ್ ಅವರ ಆತ್ಮಚರಿತ್ರೆ ಹುಳಿಮಾವಿನ ಮರ.
46ನೇ ಪಾಯಿಂಟ್, ಕನ್ನಡದ ಸಿಂಹ ಗಂಗಾಧರ ರಾವ್ ದೇಶಪಾಂಡೆ. 47ನೇ ಪಾಯಿಂಟ್, ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪ. 48ನೇ ಪಾಯಿಂಟ್, ಕರ್ನಾಟಕ ಶಾಸನ ಪಿತಾಮಹ BL rice. 49ನೇ ಪಾಯಿಂಟ್, ಚಲಿಸುವ ವಿಶ್ವಕೋಶ ಶಿವರಾಮ ಕಾರಂತರು. 50ನೇ ಪಾಯಿಂಟ್, ಕಾದಂಬರಿ ಸಾರ್ವಭೌಮ ಅಂತ ಆನಾ ಕೃಷ್ಣರಾಯರಿಗೆ ಕರಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಪ್ರಿಪೇರ್ ಆಗ್ತಾರೆ ಅವ್ರಿಗೆ ನಮ್ಮ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಆ್ಯಂಡ್ ಆದಷ್ಟು ನಿಮ್ಮ ವಾಟ್ಸಪ್ ಗ್ರೂಪ್ ಮತ್ತು ಫೇಸ್ಬುಕ್ ಗ್ರೂಪ್ಗಳಲ್ಲಿ ನಮ್ಮ ವಿಡಿಯೋನ ಹಂಚ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ನಮ್ಮ ಅಕ್ಷರ ಅಕಾಡೆಮಿನ ಫಾಲೋ ಮಾಡಿ. ನಿಮ್ಮ ಯಾವುದೇ ರೀತಿ ಸಲಹೆ ಇದ್ದರೆ, ನಿಮ್ಮ ಯಾವುದೇ ರೀತಿ ಡೌಟ್ ಇದ್ದರೆ ನಮಗೆ ಮೆಸೇಜ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Thank you so much.